Hi friends, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಹೊಸದಾಗಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಫಸ್ಟು ನಾನು ನನ್ನ ಪರಿಚಯನ ಮಾಡ್ಕೊತೀನಿ, ಆಮೇಲೆ ನಾನು ಏನಕ್ಕೋಸ್ಕರ ಚಾನಲ್ ಓಪನ್ ಮಾಡಿದೆ ಅನ್ನೋದನ್ನು ನಾನು ಹೇಳ್ತೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇಮೇಜು. ಸೊ ಈ ಇಮೇಜಲ್ಲಿರೋದು ನಾನು ಮತ್ತು ನಮ್ಮ ಹಸ್ಬೆಂಡು. ನಮ್ಮ ಹಸ್ಬೆಂಡ್ ಹೆಸರು ವಿಜಯ್ ಕುಮಾರ್, ನನ್ನ ಹೆಸರು ದುರ್ಗಾ ಅಂತ. ಸೊ ನಮಗೆ ಒಂದು ಕ್ಯೂಟಾದ ಒಂದು ಮಗು ಇದೆ ನೋಡಿ, ಇವಳೇ ಅದು. ಹೆಸರು ಪರಿಜ್ಞಾ ಅಂತ. ಇವಾಗ ಎಲ್ ಕೆ ಜಿ ಓದ್ತಾ ಇದ್ದಾಳೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ನಮ್ಮ ಅತ್ತೆ ನಮ್ಮ ಮಾವ, ಅಂದರೆ ನಮ್ಮ ಯಜಮಾನ್ರವರ ಅಪ್ಪ ಅಮ್ಮ. ಇವಾಗ ನೋಡ್ತಾ ಇದ್ದೀರಲ್ವ, ಇದು ನಮ್ಮ ತಂದೆ. ನನಗೆ ತಾಯಿ ಇಲ್ಲ, ಅವರು ತೀರ್ಕೊಂಡು ಸುಮಾರು ಒಂದು ಹತ್ತು ವರ್ಷ ಆಯಿತು. ಸೊ ನಾವು ಮೂರು ಜನ ಹೆಣ್ಮಕ್ಳು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಇದು ನಮ್ಮ ಮೊದಲನೇ ಅಕ್ಕ. ನಮ್ಮ ಅಕ್ಕ, ನಮ್ಮ ಭಾವ ಮತ್ತು ಅವರಿಬ್ಬರು ಮಕ್ಕಳು. ಸೊ ಇವಳನ್ನ ಹೇಳಬೇಕು ಅಂತಂದರೆ ನನಗೆ ತಾಯಿನೇ ಇವಳು. ಇವಾಗ ನೋಡ್ತಾ ಇದ್ದೀರಲ್ವ, ಇದು ನಮ್ಮ ಎರಡನೇ ಅಕ್ಕ ಮತ್ತು ಅವರಿಬ್ಬರು ಮಕ್ಕಳು. ಇದು ಅವ್ರ ಫ್ಯಾಮಿಲಿ. ಸೊ ಇವಳು ನನ್ನ ಎರಡನೇ ತಾಯಿ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದೇ ನನ್ನ ಫ್ಯಾಮಿಲಿ. ಇದು ನನ್ನ ಸಣ್ಣ ಪರಿಚಯ ಫ್ರೆಂಡ್ಸ್. ಸೊ ನಾನು ಹೇಳಿದ್ದೆ ಮೊದಲೇ ಏನಕ್ಕೋಸ್ಕರ ಚಾನಲ್ ಓಪನ್ ಮಾಡಿದ್ದೀನಿ ಅಂತ ಕೊನೆಯಲ್ಲಿ ಹೇಳ್ತೀನಿ ಅಂತ. ಸೊ ನಾನು ನಿಮಗೆ ಉಪಯುಕ್ತವಾದ ವೀಡಿಯೋಗಳನ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ದೇವ್ರ ಭಕ್ತಿ ಜಾಸ್ತಿ. ಸೊ ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅನ್ನೋದನ್ನ ನಿಮಗೆ ಹಾಕ್ತೀನಿ, ಮತ್ತು ಡೈಲಿ ಬ್ಲಾಗ್ಸ್ನ ಹಾಕ್ತಾ ಇರ್ತೀನಿ. ನನ್ನ ಮಗಳಿಗೆ ರೀಲ್ಸ್ ಅಂದರೆ ತುಂಬ ಇಷ್ಟ. ಅವಳ ಆ್ಯಕ್ಟಿವಿಟೀಸು ಮತ್ತು ಅವಳು ಯಾವ ರೀತಿ ಮಾಡ್ತಾಳೆ ಅನ್ನೋದನ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ನಾವು ಟ್ರಾವೆಲ್ಸ್ ಮಾಡೋದು ಜಾಸ್ತಿ. ಟ್ರಾವೆಲ್ ಪ್ಲ್ಯಾನಿಂಗ್ ಹೆಂಗಿರುತ್ತೆ, ನಾವು ಯಾವ ರೀತಿ ಎಂಜಾಯ್ಮೆಂಟ್ ಮಾಡ್ತೀವಿ, ಯಾವ ಪ್ಲೇಸ್ನ ವಿಸಿಟ್ ಮಾಡ್ತೀವಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಹೊಸೊಬ್ರಿಗೆ ಪ್ರೋತ್ಸಾಹ ಕೊಡಿ. Thank you friends.